ತಾವು ರೈತರು ಅಪ್ಪುಗಳಿಗೆ ಹಿಡಿಸ್ತಿತ್ತಿದ್ವು ನಾವೆಲ್ಲರ ಆಶ್ರಮ ಕಟ್ತೀವಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ ಆಶ್ರಮ ಎಂದಗಡೆ ಕಟ್ಟಕಂತರಿ ಮೊದಲು ವನ ತಯಾರು ಮಾಡ್ರಿ ಅಂತ ಅವ್ನು ಮಾಡಬೇಕು ಆಮೇಲೆ ಅಪ್ಪಗಳಿಗೆ ಹಿಡಿಸೋದಂತಂದ್ರೆ ನಮ್ಮ ಊರಾನ ಹುಡುಗರು ದೇಶಿ ಆಟಗಳನ್ನು ಆಡಬೇಕು ನೀವೆಲ್ಲ ಊರೊಳಗೂ ವ್ಯವಸ್ಥೆ ಮಾಡೋಕ್ಕ ನಿಮ್ಮ ಹುಡುಗರಿಗೆ ಐತಲ್ಲ ಮೊಬೈಲ್ ಆಟ ಬಿಡಿಸ್ರಿ ಒಂದು ಜಾರ ಗ್ರೌಂಡ್ನಾಗ ಆಡೋಕೆ ಕಳಿಸ್ರಿ ಅವು ಇರಲಿಲ್ಲ ಅಂದ್ರೆ ನಾಳೆ ನಿಮ್ಮನ್ನು ಮೊಬೈಲ್ದಾಗ ಆಡಿಸ್ತಾವೆ ತಿಳ್ಕೋರಿ ನೀವು ಪಕ್ಕ ಅಪ್ಪುಗಳಿಗೆ ಹಿಡಿಸಿದ್ದು ನಮ್ಮ ಸಂಸ್ಕೃತಿ ಕಲೆ ಉಳಿಬೇಕು ಬೆಳಿಬೇಕು ಆಮ್ಯಾಗ ಅಪ್ಪುಗಳು ಇನ್ನೊಂದು ಮಾತು ಹೇಳ್ತಿದ್ರು ನಮ್ಮ ದೇವರು ನಮ್ಮ ಮಂದಿರಗಳು ಅದಾವಲ್ಲ ಅವು ಚೆಂದಾಗಿ ಉಳಿಬೇಕು ಸ್ವಚ್ಛಗಿರಬೇಕು ಆಮೇಲೆ ಶೌಚಾಲಯಗಳು ಊರು ಊರಾಗ ಆಗಬೇಕು ಅಂತ ಅಪ್ಪುಗಳು ಹೇಳಿದ್ದು ಒಂದೊಂದು ಊರವ್ರಿಗೆ ಅಂತರೂ ನೀವು ಶೌಚಾಲಯ ಕಟ್ಟಲಿಕ್ಕೆ ನಿಮ್ಮ ಊರಿಗೆ ಬರೋದಿಲ್ಲ ಅಂತ ಸ್ಪಷ್ಟ ಹೇಳಿದರು ಇನ್ನು ಕೆಲವು ಜನರು ಪಶು ಅದೇ ಮಾಡ್ತಿದ್ರು ಅಂದ್ರೆ ನಿಮ್ಮೂರ ಪಶು ಅದೇ ನಿಲ್ಲಿಸುತಾನೆ ಜೋಗಳದವ್ರಿಗೆ ಹೇಳಿದ್ರು ಪಶುವದೆ ಅದೆ ನಿಲ್ಲಿಸೋತನ ನಿಮ್ಮ ಊರಿಗೆ ಬರದಿಲ್ಲ ನಾನು ಅಂತ ಯಾಕಂದ್ರೆ ಅವ್ರ ಮ್ಯಾಗ ಸತ್ತಾನೆ ಅಷ್ಟೇ ತಪ್ಪುಗಳು ಆಮೇಲೆ ರೋಡಿನ ಮಗಲ್ಲಿ ಏನೇನು ಈ ಬ್ರಿಗೇಡ್ ಕುಂದಿರ್ತಾವಲ್ಲ ಕತ್ತಲ್ದಾಗ ಆ ಬ್ರಿಗೇಡ್ ಈಗ ನೋಡ್ರಿ ಬೇಕಾದಂಗೆ ಸಂಡಾಸ್ ಕೊಟ್ಟಾರ ಸರ್ಕಾರದವ್ರು ಕಟ್ಕೊಂಡು ಕುಳ್ಳ ಕಟ್ಟಿಗೆ ಒಟ್ಟಾಗ ಕತ್ತಾರೀ ಅದ್ರಾಗ ನೀವು ಶಹರದವ್ರನ್ನ ಬಿಡ್ರಿ ನಾ ಹಳ್ಳಿಯವ್ರದ್ದು ಹೇಳಕತ್ತೀನಿ ಬಂದವ್ರ ಹುಳ್ಳ ಕಟ್ಟಿಗೆ ಒಟ್ಟಾಗತ್ತೀ ಏನು ಕೆಟ್ಟ ಆಗೈತೆ ನಿಮಗೆ ಮತ್ತೆ ಹೋಗಿ ರೋಡ್ ರೋಡ್ಮ್ಯಾಗ ಕೂತ್ರಿಪ್ಪ ಏನು ಊರದ ಆಟಬೇಕಾದ್ರೆ ಹೆಣ್ಮಕ್ಳಿದ್ರೆ ಎದ್ದು ನಿಂದ್ರೆ ತಾವು ಈ ಕಡಿಂದ ಯಾರ ಬರೋಣ ಹಿಂಗೆ ಹಿಡಿತಾವೆ ಈ ಕಡಿಂದ ಎರಡು ಹಿಂಗೆ ಹಿಡಿತಾವೆ ಅವನ ನಿರ್ಲಜ್ಜರು ಏನು ಹೇಳೋದು ಅವು ತಾಯಂದ್ರು ಸರಿ ನಿಂದಿರ್ತಾವೆ ಈಗ ಒಬ್ಬ ಹೊಂಟಂದ್ರೆ ಏಳುದು ಕುಂದ್ರದು ಏಳುದು ಕುಂದ್ರದು ಕಡಿಗಿ ಬ್ಯಾಸತ್ತು ಅರ್ಧ ಹೊಟ್ಟೆಗ ಅರ್ಧ ಕೆಳಗ ಮನೆಗೆ ಹೊಕ್ಕ ಆ ನಾನು ಎಲ್ಲ ಊರಾಗ ಕರ್ಶಿ ಇದನ್ನ ಹೇಳ್ರಿ ಉಳ್ದು ಪ್ರವಚನ ಏನು ಮಾಡೋಕೆ ಅಂತ ಎಷ್ಟೋ ಊರೊಳಗೆ ಆ ಇದ್ರ ಸಲಾಗಿ ನಾನು ಕರಿತೆ ಕರೆಸಿ ಹೇಳಸ್ತಿದ್ರು ಆಮ್ಯಾಗ ನಾವು ಒಂದು ಜಾರ ಬೈ ಮನುಷ್ಯ ಅಲ್ಲ ಬೇರಿ ಚೆಂದಾಗಿ ಬೇರೆ ಬೇರಿ ಅಂತಿದ್ರು ನಾ ಇಳಿದು ಕೆಳಗೆ ಹೋದ ಕೊಳ್ಳೆ ಭಾಳ ಚಂದ ಬೇದ್ರಿ ಇವತ್ತಂತಿದ್ರು ಉಳಿದವ್ರಿಗೆ ಅಂತಿದ್ದಲ್ಲಿ ಹಿಂಗೆ ನನಗೆ ಒಬ್ಬವಾಗ ಅದು ಸೂಟ್ ಇತ್ತು ಊರು ಸ್ವಚ್ಛ ಇರ್ಲಿ ಅಪ್ಪಗಳು ತಾಯಂದ್ರು ತಮ್ಮ ದುಃಖ ಯಾರಿಗೆ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ ಅವ್ರ ದುಃಖ ಗಂಡಸ್ರು ಅರ್ಥಕೋಬೇಕು ಇವತ್ತಿನ ತನಕ ನೀವು ಲೆಕ್ಕ ಹಾಕಿರಿ ನಾವುಕ್ಕಿಂತ ಮುಂಚೆ ನಮ್ಮ ಎಂದರೆ ಉಂಡಾಳ ನೀವು ಬೆಕ್ಕಾದವ್ರಿ ಹೇಳ್ರಿ ನೀವು ಹೊಸ ಬಟ್ಟೆ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಮೌ ಹೊಸ ಸೀರೆ ತಗೊಂಡಾಳೆ ಎಂದೂ ತಗೊಂಡಿಲ್ಲ ಅಷ್ಟ ಅಲ್ಲ ನಾವು ಮೊದಲು ಎದ್ದೀವಿ ನಮ್ಮ ಮೌ ಹಿಂದಾಗಡೆ ಎದ್ದಾಳಂತ ಒಬ್ಬನರೇ ಹೇಳ್ರಿ ಇದ್ರೊಳಗೆ ಬೇಕಾದವ್ರು ಹೇಳ್ರಿ ನೀವು ಮೊದಲು ಎದ್ದಿರಪ್ಪ ನಿಮ್ಮ ಹಿಂದಗಡೆ ಅದ ನಾವು ಉಣ್ಣೋಕ್ಕಿಂತ ಮುಂಚೆ ನಮ್ಮ ಉಂಡು ಉಂಡು ಕುಂತಾಳಂತ ಒಬ್ಬರ ಗಣಮಗ ತೋರಿಸ್ರು ನಮ್ಮವ್ವ ನನ್ಕಿಂತ ಮುಂಚೆ ಊಟ ಮಾಡಿದ್ಲು ಅಂತ ಒಬ್ಬರು ಬೇಕಾದವ್ರು ಹೇಳ್ರಿ ನಾ ಮಲಗೋ ಕುಂತ ಮುಂಚೆ ನಮ್ಮವ್ವ ಮಲ್ಕೊಂಡಿದ್ಲು ಮನ್ಯಾಗಂತ ಯಾವ ಬೇಕಾದವ್ ಹೇಳ್ರಿ ನೀವು ಯಾರ ಮನ್ಯಾಗ ಯಾರ ಜಡ್ಡು ಬೀಳಿ ಅವ್ರವ್ವ ಅವರು ಸೇವಾ ಮಾಡ್ತಾ ಅವ್ರ ತಾಯಿ ಅವ್ರ ಹೆಂಡತಿ ಅವ್ರ ಅಕ್ಕಂಗಿಯರು ಅವ್ರ ಅಜ್ಜಿ ಸೇವಾ ಮಾಡ್ತಾರೆ ಆದರೆ ಅವರು ತಮ್ಮ ದುಃಖ ಯಾರಿಗೆ ಯಾರು ಹೇಳ್ಕೊಂಡ್ರೆ ನಾವು ಮಾಡಿ ಮಾರು ತಪ್ಪು ಮಾಡಿ ಹಲ್ಕಡ್ತನ ಮಾಡಿ ಬೇಯಿಸ್ಕೊಂಡ್ರೆ ನಮಗೆ ಹೊಡಿಬೇಕಾರೆ ನಮಗನ್ನೋದಲ್ಲ ಮತ್ತೆ ನಮ್ಮ ಮೌಗೆ ಬೈತಾರೆ ನಮಗೆ ಯಾವ ಪ್ರಶಸ್ತಿ ಬಂದರೂ ಸಹಿತ ಎಷ್ಟು ಎತ್ತರಕ್ಕೆ ಏರೋಕ್ಕೆ ಸಾಧ್ಯ ಇಲ್ಲ ನಮ್ಮ ಎತ್ಕೊಂಡ್ಲಂದ್ರೆ ಎಷ್ಟು ಎತ್ತರಕ್ಕೆ ಏರ್ತೀವಲ್ಲ ಅಷ್ಟು ಎತ್ತರಕ್ಕೆ ನಮಗೆ ದೇವ್ರ ಸಹಿತ ಏರ್ಸೋಕ್ ಸಾಧ್ಯ ಇಲ್ಲ ಆ ತಾಯಿ ಸಲುವಾಗಿ ಒಂದು ಮನೆಯಾಗೆ ಸಂಡಾಸು ಕಟ್ಟಿ ಅದ್ರಾಗ ಕುಂದರ್ಸೋಕಾಗೋದಿಲ್ಲ ನಿಮ್ಗೆ ನಾವು ಏನಾಗಿತ್ತು ಎಲ್ಲರ ಒಯ್ದು ನಿಮ್ಮನ್ನು ಏನು ಮಾಡಬೇಕು ಯವ ನಿಮ್ಮ ಭಾಷಾವ್ರಿಗೆ ತಿಳಿತೈತಿ ಹೇಳ್ರಿ ಇಲ್ಲಿದಲ್ಲ ಊರಾನು ಹೇಳ್ರಿ ಊರಾಗೂ ಒಂದೊಂದು ಕಟ್ರಪ್ಪ ಕಟ್ಟಿಂದ ಆದ್ರೆ ಕುಂದ್ರ ಬರ್ರಿ ಭಾಳ ಮಂದಿ ಕಟ್ತಾರೆ ಕುಂದ್ರಂಗೆ ಎಲ್ಲ ಕುಂದ್ರಲಿಲ್ಲ ಅಂತಂದ್ರೆ ಊರಾನು ಹುಡುಗರು ಗೆಂಗೆ ತಯಾರಾಗಬೇಕು ಹೊತ್ಕೊಂಡು ಹೋಗಿ ಒಳಗೆ ಹಾಕ್ಬೇಕು ಹಾಕಿ ದಡ ದಡ ಬಡಿಬೇಕಂತ ನಾತೋ ಇಲ್ಲ ಅಂತ ಕೇಳ್ಬೇಕು ಆಗಿಲ್ಲ ಆಗಿಲ್ಲನ್ನಂದ್ರೆ ಆಗಲಾರ್ದ ನಿನ್ನ ಹೊರಗೆ ತೆಗ್ಯಂಗಿಲ್ಲ ಅಂತ ಹೇಳ್ಬೇಕು ಎಂಟು ದಿನದಾಗ ಆಗಕ್ಕೆ ಶುರು ಆಕೈತಿ ಒಳಗ ಮುಂದೆ ಒಣ ಹುರ್ಗ ಹುಡುಗ ಹುಡುಗರು ಕಂಡು ಅಂದ್ರೆ ದಡ ದಡದನ ಒಳಗೆ ಹೋಗಿ ಮಾಡ್ಕೊಂಡ ಹೊರಗೆ ಬರ್ತಾನೆ ಇರಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೇನೆ ಅವನು ಗಾಡ್ಯಾಗ ಹಾಕೋರಿ ಒಯ್ದು ಒಂದು ಇಪ್ಪತ್ತು ಕಿಲೋಮೀಟ್ರ್ ಚಡ್ಡಿ ಮ್ಯಾಲಿ ಪ್ಯಾಂಟ್ ಹಂಗೆ ಕಳ್ಕೊರಿ ಬನಿಯನ್ನ ಚಡ್ಡಿ ಮ್ಯಾಗ ಬಿಟ್ಟು ಬರ್ರಿ ಅವನ್ನ ಬಿಟ್ಟು ಬರ್ರಿ ಅಲ್ಲಿಂದ ಹೊರಗೆ ಕೇಳ್ತಾರೆ ಕಡೆ ಕಡೆಯಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ ಸಾವುಕಾರ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ ಎಲ್ಲಿ ಹೋಗೋದು ಮರಯ ಹೊರ ಕಡೆ ಹೋಗಿದ್ದ ತಂದು ಬಿಟ್ಟಾರ ಇಲ್ಲಿ ಒಂಟು ನೋಡು ಮನೆ ಕಡೆ ಮರದೇವು ಸಾವ್ಕಾರ ಕಟ್ಟತನ ಒಂದು ಅದಕ್ಕೆ ನಾ ಈ ಮಾತು ಯಾಕೆ ಹೇಳಿದೆ ಅಂದ್ರೆ ಅಪೋಳಿದು ಭಾಳ ಹಿಡಿಸ್ತಿತ್ತು ಇದನ್ನ ಹೇಳಸ್ತಿದ್ರು ಅಪ್ಪುಗಳ ನಮ್ಮ ಕಡಿಂದ ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡು ನಮ್ಮ ನಮ್ಮ ಊರುಗಳೊಳಗೆ ನಾವು ಸ್ವಚ್ಛತೆ ಇಟ್ಕೊಳ್ಳೋನು ಊರೊಳಗೆ ಒಂದು ವನ ತಯಾರು ಮಾಡೋನು ಅದಕ್ಕೆ ಬೇಕಂದ್ರೆ ಸಿದ್ದೇಶ್ವರ ವನ ಅಂತ ಅಪ್ಪುಗಳ ಹೆಸರಿಡೋನು ಎಲ್ಲರೂ